ನಮಸ್ಕಾರ ರೀ, ಬರ್ರಿ ಇವತ್ತಿನ ರೆಸಿಪಿ ವಿಡಿಯೋ ಏನೈತಿ ನೋಡೋಣ. ರೆಸಿಪಿ ಒಳಗೆ ಇದು ನೋಡಿರಿ, ಗಂಡ್ರೋಳಿ ಅಂತವ್ರಿ ನಮ್ಮ ಸೈಡ್ ನಾವು ಗಂಡ್ರೋಳಿ ಗಂಡ್ರೋಳಿ ಜುನಕ ಮಾಡೋಣ ಬರ್ರಿ ಇವತ್ತು. ಇದು ನೋಡಿರಿ, ಈರುಳ್ಳಿ ಹೂವು ಅಂತಾರೆ ರೀ, ಉಳ್ಳಾಗಡ್ಡಿ ಹೂವು ರೀ ಇದು. ನಮ್ಮ ಸೈಡ ಗಂಡ್ರೋಳಿ ಅಂತೇವ್ರಿ ನಾವು. ನಿಮ್ಮ ಸೈಡ ಏನು ಅಂತೀರಿ ಇದಕ್ಕೆ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ನಾವು ಗಂಡ್ರೋಳಿ ಅಂತೇವೆ ನೋಡಿರಿ, ಈರುಳ್ಳಿ ಹೂವು ಗಂಡ್ರೋಳಿ ಅಂತೇವ್ರಿ. ಈಗ ಅವೆಲ್ಲ ತೊಳೆದು ನಾ ಹೆ ಸಣ್ಣ ಹೆಂಚಿ ತೊಳೆದಿಟ್ಕೊಂಡನ್ರಿ, ಸಣ್ಣ ಹೆಂಚಿ ತೊಳೆದು ಇಟ್ಕೊಂಡನ್ರಿ. ಇದು ನೋಡಿರಿ ಮಾಡಕ್ಕೆ ಹಸಿ ಖಾರ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಅದು ಬೇಕು ರೀ. ನಾ ಕೊತ್ತಂಬರಿ ತೋರಿಸಿಲ್ಲ ರೀ, ಆಮೇಲೆ ಹಾಕ್ತೇನೆ ರೀ. ಈಗ ಜುನಕ ಅಂತಾರೆ ರೀ, ಹಿಟ್ಟಿನ ಪಲ್ಯ ಅಂತಾರೆ, ಎರಡು ಅಂತಾರೆ ನೋಡಿರಿ. ಈಗ ಒಂದು ಬಾಳಿಗೆ ಇಟ್ಟೇನಿ ರೀ, ಬಾಳಿಗೆ ಇಟ್ಟು ಈಗ ನಾನು ಅವು ಗಂಡ್ರೋಳಿ ಏನು ಹೆಂಚಿಟ್ಕೊಂಡ್ರಲ್ಲ ತೊಳೆದಿಟ್ಟನು, ಅವನ್ನ ಕೆಂಪಾಗುವಂಗೆ ಹುರಿಬೇಕು ರೀ. ಈಗ ಹುರಿಬೇಕು. ನಾ ಈಗ ಒಂದು ಸೈಡೆ ಹುರಿಯಾಕೆ ಇಡ್ತೇನೆ ರೀ, ಒಂದು ಸೈಡ ಒಗ್ಗರಣೆ ಹಾಕ್ತೇನೆ ನೋಡಿರಿ. ಜಲ್ದಿ ಆಗಿಬಿಡ್ತೈತೆ ರೀ. ಅವು ಹುರಿಬೇಕಾದ್ರೆ ಭಾಳ ಹೊತ್ತು ಬೇಕಾಗ್ತಾವೆ ರೀ. ಅದಕ್ಕೆ ನಾ ಈಗ ಒಂದು ಸೈಡ ಹುರಿಯಾಕಿಟ್ಟ, ಈ ಸೈಡ್ ನೋಡಿರಿ ಒಂದು ಬಾಳಿಗೆ ಇಟ್ಟನು. ಈ ಸೈಡ ಸ್ವಲ್ಪ ಎಣ್ಣೆ, ಒಗ್ಗರಣೆಗೆ ಎಣ್ಣೆ ಹಾಕೋನು ಹುರಿ ತನಕ ಅಂಥೇಳಿ ನಾ ಈ ಕಡೆ ಒಗ್ಗರಣೆ ಹಾಕ್ಕೊಂಡು ಹೆಸ್ರು ಇಟ್ಕೊಂಬಿಡೋದು ರೀ. ಒಗ್ಗರಣೆ ಹಾಕಾಕ ಎಣ್ಣೆ ಇಟ್ಕೊಂಡನು, ಎಣ್ಣೆ ಹಾಕತ್ತ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ರೆ ಮಸ್ತ್ ಆಕೈತೆ ರೀ ಜುಣಕ ಹಿಟ್ಟಿನ ಪಲ್ಯ. ಗಂಡ್ರೋಳಿ ಜುಣಕ ಅಂತೂ ಮಾಡಿ ನೋಡಿರಿ, ಭಾರಿ ಆಕೈತೆ ರೀ. ಮಸ್ತ್ ರೆಸಿಪಿ ರೀ ಇದು. ನೋಡಿರಿ, ಸಾಸಿವೆ ಹಾಕನ್ರಿ ಒಗ್ಗರಣೆಗೆ, ಜೀರಿಗೆ, ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಬೇಕಂದ್ರೆ ಹಾಕ್ಬೋದು ರೀ, ಬ್ಯಾಡಂದ್ರೂ ನಡೀತೈತೆ ರೀ ಬಿಟ್ಟರೆ. ಯಾಕಂದ್ರೆ ನಾವೀಗ ಗಂಡ್ರೋಳಿ ಅಂದ್ರೆ ಉಳ್ಳಾಗಡ್ಡಿದ್ದನ ಪಲ್ಯ ಅದು ಇರ್ತೈತಲ್ಲ ರೀ, ಅದು ಗಂಡ್ರೋಳಿ ಹೂವು ಇರ್ತೈತಲ್ಲ ರೀ, ಟೇಸ್ಟ್ ಸೇಮ್ ಹಂಗೆ ಹತ್ತಿರ್ತೈತೆ ರೀ. ಅದಕ್ಕೆ ನಾವು ಹ ಬೇಕಂದ್ರೆ ಹಾಕೋದ್ರೆ ಆಪ್ಷನಲ್ ರೀ, ಬ್ಯಾಡಂದ್ರೆ ಬಿಡ್ಬೋದು ರೀ. ನೋಡಿರಿ, ಅವ ಒಂದು ಸ್ವಲ್ಪ ಕೆಂಪಾಗುವಂಗೆ ಹುರಿಬೇಕು ರೀ ನಾವು. ಅಂದ್ರೆ ಟೇಸ್ಟ ಚಲೋ ಆಕೈತೆ ರೀ. ಹಂಗೆ ಹಸಿವು ಹಾಕ್ರೆ ಚಲೋ ಆಗಂಗಿಲ್ಲ ರೀ. ಎಣ್ಣೆ ಎಣ್ಣೆ ಹಾಕ್ಬೇಕು ನೋಡಿರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ರೆ ಟೇಸ್ಟ್ ಚಲೋ ಆಕೈತಿ. ಮತ್ತು ಅವ ಹಂಗೆ ಹಸಿವು ಹಾಕಿರೆ ಏನಾಕೈತೆ ರೀ, ಟೇಸ್ಟ್ ಬರಂಗಿಲ್ಲ ರೀ, ಘಾಟು ಬರ್ತ ಹತ್ತೈತೆ ರೀ ಅದು. ಉಳ್ಳಾಗಡ್ಡಿಗೆ ಹಂಗೆ ಇದು ಹಸಿ ಉಳ್ಳಾಗಡ್ಡಿ ತಿಂದಂಗೆ ಅನ್ನಿಸ್ತೈತೆ ರೀ ಅದು. ಹಂಗೆ ಹಾಕ್ಬಾರ್ದು ರೀ, ಒಂದು ಸ್ವಲ್ಪ ಹುರಿದು ಹಾಕ್ಬೇಕು ರೀ. ನಾ ಅರ್ಶಿಣ ಪುಡಿ, ಹಸಿ ಖಾರ ಹಾಕಾಕತ್ತಾನ ನೋಡ್ರಿ. ಈಗ ಜಜ್ಜಿಟ್ಕೊಂಡದ್ದು ಹಸಿ ಖಾರ, ಹಸಿ ಖಾರ ಅದ ಹಸಿ ಖಾರ, ಬೆಳ್ಳುಳ್ಳಿ, ಅಲ್ಲ, ಉಪ್ಪು, ಜೀರಿಗೆ, ಕೊತ್ತಂಬರಿ ಎಲ್ಲ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹಾಕಿ ಜಜ್ಜಿಟ್ಕೊಂಡಾನ ಹಸಿ ಖಾರ ನಾನು. ಈಗ ನಮಗೆ ಎಷ್ಟು ಬೇಕಲ್ಲ ರೀ ಅಳತೆಗೆ ಜುಣಕ, ನಮ್ಗೆ ಎಷ್ಟು ಬೇಕಷ್ಟು ಆ ನೀರು ಹಾಕಿ ಎಸ ಹಾಕಿ ಹೆಸ್ರು ಇಟ್ಕೊಂಬಿಡೋಣ್ರಿ. ಈಗ ನಿಮ್ಮ ಅಳತೆಗೆ ತಕ್ಕಂಗೆ ನೀವು ಎಷ್ಟು ಬೇಕಷ್ಟು ನೀರು ಹಾಕೋರಿ.
ನೋಡಿ ಈಗ ಹುರಿಯದ್ದಾವ್ರಿವ, ಒಂದು ಸ್ವಲ್ಪ ಕೆಂಪಾಗ್ಬೇಕ್ರವ, ಕೆಂಪು ಹುರಿಬೇಕು. ಈ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ಲ. ಈಗ ಹುರಿದವ್ರವ ನಾ ಗ್ಯಾಸ್ ಆಫ್ ಮಾಡಿ ಈಗ ಎಲ್ಲ ಮಿಕ್ಸ್ ಮಾಡಾಕತ್ತಾನ ನೋಡಿರಿ. ನೀರೇನು ಹೆಸ್ರು ಇಟ್ಟಿನ್ರಲ್ಲ ಅದ್ರ ಮಿಕ್ಸ್ ಮಾಡಾಕತ್ತಾನ ರೀ. ಈಗೆಲ್ಲ ಎಲ್ಲ ಮಿಕ್ಸ್ ಆಗಿ ಒಂದು ಸ್ವಲ್ಪ ಕುದಿ ಬರ್ಬೇಕ್ರಿ ಅದು ನೀರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಮತ್ತೊಂದು ಈಗ ಕಡಲೆ ಹಿಟ್ಟು ಬೇಕು ರೀ. ನಾ ಆಗಲೇ ಕಡಲೆ ಹಿಟ್ಟು ಹೇಳಿಲ್ಲ ರೀ ನಿಮ್ಗೆ, ಅದಕ್ಕೆ ಕಡಲೆ ಹಿಟ್ಟು ಬೇಕು ರೀ. ಒಂದು ಅರ್ಧ ಲಿಂಬೆ ಹಣ್ಣು ಬೇಕು ರೀ, ಅರ್ಧ ಲಿಂಬೆ ಹಣ್ಣು ಬೇಕು. ಈಗ ಅರ್ಧ ಲಿಂಬೆ ಹಣ್ಣು ನಾವೀಗೇನು ನೀರು ಹೆಸ್ರು ಇಟ್ಕೊಂಡವ್ರಲ್ಲ ಅದ್ರಾಗ ಹಿಂಡ್ಕೊಂಬಿಡೋಣ ರೀ. ಈಗ ನಾವು ಕೊತ್ತಂಬರಿನೂ ಈಗ ಹಾಕಿರೋ ನಡಿತೈತೆ ರೀ, ಲಾಸ್ಟ್ ರೆಡಿ ಆದ ಬಳಿಕ ಹಾಕಿರೋ ನಡಿತೈತೆ ರೀ. ಒಂದು ಸ್ವಲ್ಪ ಬೆಲ್ಲ ಹಾಕ್ಬೇಕು ರೀ, ಒಂದು ಸ್ವಲ್ಪ ಬೆಲ್ಲ ಹಾಕೋರಿ. ಬೆಲ್ಲ ಹಾಕಿದ್ರೆ ಟೇಸ್ಟ್ ಚಲೋ ಆಗ್ತೈತೆ ರೀ. ನೀವು ಲಿಂಬೆ ಹಣ್ಣು ಹಿಂಡಿರ್ತಾವಲ್ಲ ರೀ, ಅದಕ್ಕೆ ಈಗ ನೋಡಿರಿ ಹೆಸ್ರು ಬಂದೈತಿ, ಕುದ್ಸ್ ಕುದಿಯಾಕತ್ತಾವಲ್ಲ ರೀ ನೀರು, ಹೆಸ್ರು ಬಂದೈತಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಗಂಟು ಆಗಲ್ದಂಗೆ ನಾವು ತಿರುವಾಡೋಣ ರೀ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ತಿರುವಾಡೋದು ನೋಡಿರಿ. ನಿಮ್ಗೆ ಗಟ್ಟಿ ಎಷ್ಟು ಗಟ್ಟಿ ಬೇಕಲ್ಲ ಅಷ್ಟು ಗಟ್ಟಿ ಮಾಡ್ಕೊಳ್ಳೋದು, ಒಂದು ಸ್ವಲ್ಪ ತೆಳು ಮಾಡ್ಕೊಂಡ್ರು ನಡಿತೈತೆ ರೀ. ಎಷ್ಟು ಗಟ್ಟಿ ಬೇಕಲ್ಲ ಅಷ್ಟು ಮಾಡ್ಕೊಳ್ರಿ. ನೀವು ಈ ಥರ ಮಾಡಿ ನೋಡಿರಿ ಒಮ್ಮೆ, ನೋಡಿರಿ ಮಸ್ತಾಗೈತೆ ರೀ ಗಂಡ್ರು ಜುನಕ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆದಷ್ಟು ನಮ್ಮ ಚಾನಲ. ಬರ್ರಿ, ಜುನಕ ರೆಡಿ ಆಗೈತೆ ನೋಡಿರಿ. ಈಗ ಬಿಸಿ ರೊಟ್ಟಿ, ಜೋಳದ ರೊಟ್ಟಿ ಬ್ಯಾ ಇಲ್ಲಾಂದ್ರೆ ಸಜ್ಜಿ ರೊಟ್ಟಿನೂ ನಡಿತೈತೆ ರೀ. ಜೋಳದ ರೊಟ್ಟಿನೂ ನಡಿತೈತಿ, ಸಜ್ಜಿ ರೊಟ್ಟಿನೂ ನಡಿತೈತೆ ರೀ. ಮಸ್ತ್ ಕಾಂಬಿನೇಷನ್ ರೀ ಎರಡು. ಬರ್ರಿ, ಬಿಸಿ ಬಿಸಿ ಜುನಕ ರೆಡಿ ಆಗೈತಿ. ರೊಟ್ಟಿ ಜೊತೆ ಊಟ ಮಾಡೋಣ ಬರ್ರಿ ಎಲ್ಲರೂ. ನಮಸ್ಕಾರ ರೀ.